ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ನಮಸ್ಕಾರ ಸರ್.
ಸರ್ ನಮಸ್ತೆ, FOOD CANTEEN ಗಾಡಿ?
ಹೌದು ಸರ್, ಹೌದು, FOOD CANTEEN ಗಾಡಿ.
ಗಾಡಿನಾ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು ಎರಡು ಸಾವಿರದ ನಾಲ್ಕರ ಮಾಡಲ್ ಸರ್.
ಹ್ಞೂ.
ಡಾಕ್ಯುಮೆಂಟ್ ಏನಿದೆ, ಬಟ್ ಅವ್ರ ಹೆಸರಲ್ಲೆಲ್ಲ ಆಗೋದಿಲ್ಲ, ಯಾಕಂದ್ರೆ ಅದು ಸ್ಕ್ರಾಪ್ ಮಾಡಿದಾರಲ್ಲ ಇಂದ ಪ್ಯಾಸೆಂಜರ್ದು.
ಇದೆಯಾ?
ಹಾಂ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಏನು ಬೇಕಾಗಿಲ್ಲ ಅಲ್ಲ ಇವಾಗ?
ಹಾಂ, ಡಾಕ್ಯುಮೆಂಟ್ಸ್ ಇದ್ದಾವೆ, ಬೇಕಾದ್ರೆ ಕೊಡು ಅಂದ್ರೆ ಕೊಡ್ತೀವಿ ಸರ್, ಬಟ್ ಅವ್ರ ಹೆಸರಲ್ಲೆಲ್ಲ ಆಗೋದಿಲ್ಲ ಅದು, ಯಾಕಂದ್ರೆ ಆರ್ ಟಿ ಎಲ್ಲ ಕನ್ಸಲ್ಟ್ ಮಾಡಲ್ಲ ಅದನ್ನ.
ಹಾಂ ಹಾಂ. ಹೌದೌದು, ಈಗ FOOD CANTEEN ಮಾಡ್ಸ್ಕೊಂಡಿದ್ದೀರಾ?
ಹಾಂ, ನಾವೇ ಎಲ್ಲ ಮಾಡಿಸ್ಕೊಂಡಿರೋದು ಸರ್ ಅದೆಲ್ಲ.
ಓಕೆ ಓಕೆ, ಡಾಕ್ಯುಮೆಂಟ್ಸ್ ಏನು ಬರಲ್ಲ ಅಲ್ಲ?
ಡಾಕ್ಯುಮೆಂಟ್ಸ್ ಇದಾವೆ, ಕೊಡ್ತೀವಿ, ಬಟ್ ಆದ್ರೆ ಅದು ಅವ್ರ ಹೆಸರಲ್ಲಿ ಮಾತ್ರ ಆಗಲ್ಲ. ಬೇಕಾದ್ರೆ ಇದಾವೆ ಡಾಕ್ಯುಮೆಂಟ್ಸ್ ಮಾತ್ರ.
ಏನೇನು ಬರ್ತದೆ ಕ್ಯಾಂಟೀನಲ್ಲಿ ಒಳಗಡೆ?
ಕ್ಯಾಂಟೀನಲ್ಲಿ ಅಂದ್ರೆ ಇವಾಗ ನಾನು ಎ ಟು ಝೆಡ್ ಕೊಡ್ತಾ ಇದ್ದೀನಿ ಸರ್, ಗಾಡಿ ವಿತ್ ನಮ್ಗೆ ಏನು ಮೆಟೀರಿಯಲ್ ಏನಿದ್ವಲ್ಲ, ಆ, ಆ, ದೋಸೆ ಹಂಚು, ಮತ್ತೆ ದೋಸೆ ತಾವ ಅಂತಾರ, ಮತ್ತೆ ಗುಂಡು ಪಂಗಲ ಅಂದ್ರೆ ಪಡ್ಡು ಪಡ್ಡು ತಾವ, ಆಮೇಲೆ ಇಡ್ಲಿ ಪಾತ್ರೆ, ಅದರಲ್ಲಿ ತಟ್ಟೆ ಇಡ್ಲಿ ಪ್ಲೇಟ್ ಬೇರೆ ಇದಾವೆ ಸರ್, ಸ್ಮಾಲ್ ಇಡ್ಲಿ ಚಿಕ್ಕ ಇಡ್ಲಿ ಪ್ಲೇಟ್ ಬೇರೆ ಇದಾವ.
ಹ್ಞೂ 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 ಹಾಂ ಹಾಂ ಹಾಂ
ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಗಾಡಿ ಡಬಲ್ ಸಿಲಿಂಡರ್ ಇದಾವ ಸರ್, ಏಳು ಕೆ ಜಿ ಅವು, ಅವನು ಕೊಡ್ತಾ ಇದೀನಿ ಸರ್.
ಹಾಂ
ಎಲ್ಲ ಸೇರ್ಬಿಟ್ಟು ಕೊಡ್ತಾ ಇರೋದು ಎ ಟು ಝೆಡ್. ನಾನು ಪ್ಲೇಟ್ ಸೇರ್ಬಿಟ್ಟು ಸಹಿತ ಎಲ್ಲ ಟೋಟಲ್ ಆಗಿ ಗಾಡಿ ಏನು ಕ್ಯಾಂಟೀನ್ ಬೇಕಿದೆ ಎಲ್ಲ ಕೊಡ್ತಾ ಇದ್ದೀನಿ ಸರ್.
ಹೌದಾ?
ಹಾ ಸರ್, ಅದಕ್ಕೆ ಅಷ್ಟು ಫೋಟೋ ಬಿಟ್ಟಿದ್ದೆ ಸರ್ ನಿಮ್ಗೆ.
ನೋಡಿದೆ ನೋಡ್ತೇನೆ. ಲೊಕೇಶನ್ ಏನಿದೆ ಗಾಡಿ ಇರೋದು?
ಸರ್, ನಮ್ದು ರಾಯಚೂರು ಜಿಲ್ಲೆ ಸರ್, ಮಸ್ಕಿ ತಾಲೂಕು.
ರಾಯಚೂರು ಮಸ್ಕಿ.
ಹಾ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಅಲ್ಲ ಸರ್.
ರೇಟ್ ಎಷ್ಟು ಹೇಳ್ತೀರಾ ಅಂದ್ರೆ ಗಾಡಿ?
ಹಾ ರೈಟ್ ಸರ್, ಒಂದು ಲಕ್ಷ ನಲ್ವತ್ತೈದು ಸಾವಿರ ಹೇಳ್ತೀನಿ ಸರ್.
ಎಲ್ಲ ಸೇರಿ?
ಹಾ, ಎಲ್ಲ ಸೇರಿ ಸರ್, ಎ ಟು ಝೆಡ್. ಗಾಡಿ ಒಂದೇ ಆದ್ರೆ ಆಗಲ್ಲ ಸರ್, ಎ ಟು ಝೆಡ್ ಆದ್ರೆ ಕೊಡ್ತೀನಿ ಸರ್.
ಒಂದು ನಲವತ್ತೈದು ಫೈನಲ್ ಅಣ್ಣ?
ಹ್ಮ್ ಆಗ್ಲಿ ಸರ್, ಒಂದ್ ಐದು ಸಾವಿರ ಕಮ್ಮಿ ಆಗ್ಲಿ ಬೇಕಾದ್ರೆ.
ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ? ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಮ್. ಆಯ್ತು ಸರ್, ಓಕೆ ಸರ್, ಆಗ್ಲಿ.
Thank you ಅಣ್ಣ.
ಹಾ, ಓಕೆ ಸರ್.